Good morning. Join ಆದವರು ನನ್ನ ಲೈವ್ಗೆ ಒಂದು ಲೈಕ್ ಕೊಡಿ. ಯಾರಂತ ಗೊತ್ತಾಗ್ತಿಲ್ಲ, ಕೆಳಗಡೆ ಬಂದು ಕಾಮೆಂಟ್ ಮಾಡ್ತೀರಾ? ಲೈಕ್ ಕೊಟ್ಟಿದ್ದೀರಾ, thanks. ಆದರೆ ಯಾರಂತ ಗೊತ್ತಾಗ್ತಿಲ್ವಲ್ಲ. Shilpa, hi Shilpa, good morning. ಹೇಗಿದ್ದೀರಾ? ತಿಂಡಿ ಆಯಿತಾ? ತಿಂಡಿ ಆಯಿತಾ ಶಿಲ್ಪಾ ಅವ್ರದ್ದು? ಹಾಂ, ನಂದಾಯಿತು. ನೀರು ದೋಸೆ ಮಾಡಿದ್ದೆ ನಾನು. ನೀವೇನು ತಿಂದ್ರಿ? ಮತ್ತು ಏನು ಸಮಾಚಾರ ಶಿಲ್ಪಾ ಅವ್ರದ್ದು? ಶಿಲ್ಪಾ ಅವ್ರ ಊರಲ್ಲಿ ಏನು ಸಮಾಚಾರ? ಮಳೆ ಕಡಿಮೆ ಆಯಿತಾ? ನೀವು ನೀರು ದೋಸೆನೇ ಮಾಡಿದ್ರಾ? ನೈಸ್. ನಮ್ಮ ಮಲೆನಾಡೋರಿಗೆ ಅದು ಫೇವ್ರೇಟ್, ದಿನಾ ತಿಂದರೂ ಬೇಜಾರಾಗಲ್ಲ ಅಲ್ಲ. ನಾನ್ ವೆಜ್ ತಿನ್ನೋರು ಅದಕ್ಕೆ ನಾನ್ ವೆಜ್ ಮಾಡ್ಕೊಳ್ತಾರೆ ಅನ್ಸುತ್ತಲ್ಲ. ನಾವು ಪ್ಯೂರ್ ವೆಜ್ ಆಗಿದ್ದರಿಂದ ಚಟ್ನಿ ಅಥವಾ ಮಾವಿನ ಹಣ್ಣಿಂದ ಏನಾದರೂ ರಸಾಯನ ಥರ ಮಾಡ್ತೀವಿ. ನನಗಂತೂ ಈ ಲೈವಲ್ಲಿ ಬಂದು ಕಾಫಿ ಆಯಿತಾ, ತಿಂಡಿ ಆಯಿತಾ, ಮಳೆ ಇದೆಯಾ, ಮಳೆ ಇಲ್ವಾ ಅಂತ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿದೆ. ಮಳೆ ಕಮ್ಮಿ ಆಗಿಲ್ವಾ? ಓಕೆ. 21 ಜನ ಜಾಯ್ನ್ ಆಗಿದ್ದಾರೆ ಅಂತ ಬರ್ತಿದೆ, ಆದರೆ ಯಾರಂತ ಗೊತ್ತಾಗ್ತಿಲ್ವಲ್ಲ. ಓಕೆ, ಲೈಕ್ ಆದರೂ ಕೊಡಿ ನನ್ನ ಲೈವ್ಗೆ.
ಮಾರ್ನಿಂಗ್ ಮಾರ್ನಿಂಗ್ ನಾನ್ ವೆಜ್ ತಿನ್ನಲ್ವಾ? ಓಕೆ. ನಮ್ಮ ಕಡೆ ಇಲ್ಲ, ಮಳೆ ಇಲ್ಲ, ಆದರೆ ವಾತಾವರಣ ಸ್ವಲ್ಪ ತಂಪಾಗಿದೆ, ಮಳೆ ಬರೋ ಥರನೇ ಇದೆ. ಗೆಳತಿಯರ ಅಂಗಳ. ಶಿಲ್ಪ ಅವರೇ, ಮತ್ತೆ ಸಮಾಚಾರ? ನಾನು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಚೇಂಜ್ ಮಾಡಿದ್ದೀನಿ ಶಿಲ್ಪ ಅವರೇ. FRIEND'S KITCHEN &VLOGS ಅಂತ ಇತ್ತಲ್ಲ, ಅದನ್ನು ಗೆಳತಿಯರ ಅಂಗಳ ಅಂತ ಚೇಂಜ್ ಮಾಡಿದ್ವಿ. ಯಾಕಂದರೆ ಆ ಥರದೇ ನೇಮು ಒಂದೆರಡು ಬೇರೆ ಬೇರೆಯವ್ರದ್ದಿತ್ತು, ಕನ್ಫ್ಯೂಸ್ ಆಗಬಾರ್ದು ಅಂತ ನಾನು ಈ ನೇಮ್ ಇಟ್ಟಿದ್ದೀನಿ. ಸಮಾಚಾರ ಏನು ಇಲ್ವಾ? ಓಕೆ. ಅಡುಗೆ ಲೇಟಾ? ನೇಮ್ ಚೆನ್ನಾಗಿದೆಯಾ? Okay, thank you. ಇವತ್ತು ರಶ್ಮಿ ಅವರು ಬರಲ್ವಾ? ಇಲ್ಲ, ಬರ್ತಾರೆ, ಮೋಸ್ಟ್ಲಿ ಸಂಜೆ ಬರ್ಬೋದು ಅವರು. ಸ್ವಪ್ನ ಉಡುಪ ಅವ್ರು ಯಾವಾಗಲೂ ಜಾಯ್ನ್ ಆಗ್ತಾಯಿದ್ರು, ಇವತ್ತು ಬಂದಿಲ್ಲ ಲೈವಿಗೆ, ಬ್ಯುಸಿ ಇರ್ಬೋದೇನೋ. ಮತ್ತೇನು ಸಮಾಚಾರ ಶಿಲ್ಪ ಅವರು? ನಿಮ್ಮೂರ ಕಡೆ ಏನಾದರೂ ವಿಶೇಷ ಇದೆಯಾ?
Dheemanth blogs, hi Dheemanth, good morning. ತಿಂಡಿ ಆಯಿತಾ ನಿಮ್ಮದು? ಏನು ತಿಂಡಿ ಮಾಡಿದ್ರಿ? ಶಾವಿಗೆ ಉಪ್ಪಿಟ್ಟು, ಓ, ನನ್ನ ಫೇವ್ರೇಟ್ ಅದು. ಏನಾದರೂ ಸಜೆಸ್ಟ್ ಮಾಡಿ ಮಾತಾಡೋಕ್ಕೆ. ನನಗಂತೂ ತಿಂಡಿ ಆಯಿತಾ, ಊಟ ಆಯಿತಾ, ಏನು ಅಡುಗೆ, ಮಳೆ ಇದೆಯಾ ಅಂತ ಲೈವಲ್ಲಿ ಕೇಳಿ ಕೇಳಿ ಬೇಜಾರಾಗಿದೆ ಶಿಲ್ಪ ಅವರೇ ಮತ್ತು ಧೀಮಂತ್ ಬ್ಲಾಗ್ಸ್ನವರೇ. ಏನಾದರೂ ನೀವೇ ಏನಾದರೂ ಒಂದು ಮಾತಾಡಿ, ನಾನು ಮಾತಾಡ್ತೀನಿ. ನಮ್ಮದು ಇವತ್ತು ನೀರು ದೋಸೆ. ಅಡುಗೆ ಲೇಟಾ? ಧೀಮಂತ್ ಬ್ಲಾಗ್ಸ್ನವ್ರದ್ದು ಅಡುಗೆ ಲೇಟಾ? ಸೂಪರ್ ಸೂಪರ್ ಅಂತಿದ್ದಾರೆ ಧೀಮಂತ್ ಬ್ಲಾಗ್ಸ್ನವರು. Thank you. ಶಿಲ್ಪ ಅವರೆಲ್ಲ ಹೋದರು. ನಿಮಗೆಲ್ಲ ಬುಕ್ಸ್ ಓದೋ ಇಂಟ್ರೆಸ್ಟ್ ಇದೆಯಾ ಶಿಲ್ಪ ಅವ್ರಿಗೆ, ಧೀಮಂತ್ ಅವರಿಗೆಲ್ಲ? ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಬುಕ್ಸ್ ಓದೋದು. ಯಾರೂ ಇಲ್ಲ ಅಂದರೆ ನಾನು ಒಬ್ಬಳೇ ಕೂತ್ಕೊಂಡು ಒಂದಷ್ಟು ಬುಕ್ಸ್ನ ರಾಶಿ ಹಾಕೊಂಡು ಓದ್ತಾ ಇರ್ತೀನಿ. ಇದೆಯಾ ಓದೋಕ್ಕೆ ಇಂಟ್ರೆಸ್ಟ್ ಇದೆಯಾ?
ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟ್ ಇದೆಯಾ? ನನಗಂತೂ ತುಂಬ ಇದೆ. ಅವಾಗವಾಗ ಕತೆ ಕವನ ಎಲ್ಲ ಬರಿತಾ ಇರ್ತೀನಿ ನಾನು ಸುಮ್ಮನೆ ಟೈಮ್ ಪಾಸ್ಗೆ. ನಮ್ಮೂರಲ್ಲಿ ಬುಕ್ಸ್ ಅಂಗಡೀಲಿ ಯಾರು ತುಷಾರ ಮಯೂರ ತೊಗೊಂಡು ಹೋಗ್ತಾರೋ ಇಲ್ವೋ, ನಾನಂತೂ ಮಾಮೂಲಿ ತೊಗೊಂಡು ಹೋಗ್ತೀನಿ ಅವರಿಗೆ. ನನಗಂತಲೇ ಎತ್ತಿಟ್ಟಿರ್ತಾರೆ ಆ ಎರಡು ಬುಕ್ಕನ್ನು ಅವರುಗಳು. ಬರ್ತಾ ಬರ್ತಾ ಬುಕ್ಸ್ ಓದೋ ಇಂಟ್ರೆಸ್ಟೇ ಕಡಿಮೆ ಆಗ್ತಿದೆ ಎಲ್ಲರಲ್ಲೂ ಅಲ್ವಾ? ಮೊಬೈಲೆಲ್ಲ ಎಲ್ಲದೂ ಮೊಬೈಲಲ್ಲೇ ಇರೋದ್ರಿಂದ ಬುಕ್ಸನ್ನು ಕೊಂಡ್ಕೊಂಡು ಓದಲ್ಲ ಯಾರು. ಬಟ್ ನನಗೇನೋ ಅದೊಂಥರ ಎಮೋಷ್ನಲಿ ಕನೆಕ್ಟ್ ಆಗುತ್ತೆ, ಹಾಗಾಗಿ ನಾನು ಬುಕ್ಸನ್ನ ಓದ್ತಾನೆ ಇರ್ತೀನಿ. ಎಷ್ಟೇ ಮೊಬೈಲಲ್ಲಿ ಏನೇ ಇದ್ದರೂ ಕೂಡ ನಾನು ಬುಕ್ಸ್ ಓದೋದನ್ನು ಮಾತ್ರ ಯಾವತ್ತೂ ಬಿಡಲ್ಲ. Thank you. ಮಳೆ ಇಲ್ವಾ ನಿಮ್ಮ ಕಡೆ ಧೀಮಂತ್ ಅವರೇ? ಇವತ್ತು ಕಡಿಮೆ. ಸರಿ ಸರಿ, ಓಕೆ. ನೆಟ್ವರ್ಕ್ ಪ್ರಾಬ್ಲಮ್ ಬರ್ತಿದೆ ನನಗಂತೂ ಸ್ವಲ್ಪ.